ಇವತ್ತು ಮಹಾಶಿವರಾತ್ರಿ ಉತ್ಸವ ನಡೀತಾ ಉಂಟು. ನಾಳೆ ಬೆಳಿಗ್ಗೆ ಸರಿಯಾಗಿ 4 ಗಂಟೆ ನಂತರ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಮಾಡಿ ಉತ್ಸವ ಮೂರ್ತಿಯನ್ನು ಇದರೊಳಗೆ ಕೂರಿಸಿಕೊಂಡು ಅರ್ಚಕರು ಪ್ರತಿ ಊರವರು ಪಲ್ಲಕ್ಕಿ ಜೊತೆಗೆ ವಾದ್ಯಗಳ ಜೊತೆಗೆ ಪ್ರತಿ ಮನೆ ಮನೆ ಬಾಗಿಲಲ್ಲಿ ರಂಗೋಲಿ ಹಾಕಿರ್ತಾರೆ. ಅಲ್ಲಿ ಪೂಜೆ ಹಣ್ಣುಕಾಯಿನ ಮಾಡಿಕೊಂಡು ಮಾರುತಿ ದೇವಸ್ಥಾನದವರೆಗೆ, ಅದಕ್ಕಿಂತ ಮುಂದೆ ಹೋಗೋದಿಲ್ಲ. ಅದು ಹಿಂದಿನಿಂದಲೂ ನಡೆದು ಬಂದ ಪ್ರತೀತಿ. ಮಾರುತಿ ದೇವಸ್ಥಾನದವರೆಗೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ಕೊಂಡು ಮತ್ತೆ ವಾಪಸ್ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬರುವಂತ ಒಂದು ಪ್ರತಿ ಹಿಂದಿನಿಂದ ನಡೆದು ಬಂದಿದ್ದು. ಆನಂತರ ಅಲ್ಲಿ ಹೋಮ ನಡೀತೈತಿ, ಆನಂತರ ತುಲಾಭಾರ ಕಾರ್ಯಕ್ರಮ, ಆನಂತರ ಅನ್ನ ಸಂತರ್ಪಣೆ ನಡೀತಾ ಉಂಟು. ಹಾಗಾಗಿ ಪಲ್ಲಕ್ಕಿಗೆ ಇಲ್ಲಿ ಇದನ್ನ ಇವು ಬ್ರಾಹ್ಮಣ್ಸ್ ಮಾತ್ರ ಹೊರ್ತಾರೆ ಇದನ್ನ.
ಹೊರೋದು.
ಉಳಿದ ಕೋಮಿನವ್ರು ಹೊರೋದಿಲ್ಲ ಇದನ್ನ ಪಲ್ಲಕ್ಕಿಯನ್ನ. ಇದನ್ನ ಹೊರಂತವ್ರು ಬ್ರಾಹ್ಮಣರು ಮಾತ್ರ ಹೊರ್ತಾರೆ ಇದನ್ನ.
ದೇವರ ಪಲ್ಲಕ್ಕಿ.
ಹೊತ್ಕೊಂಡು ಹೋಗಿ ಉತ್ಸವ ಮೂರ್ತಿ ಅಂತ ಅದು ಉತ್ಸವಕ್ಕೆ ಮಾತ್ರ ಉಪಯೋಗಿಸ್ತಾರೆ ವರ್ಷಕ್ಕೊಮ್ಮೆ ಶಿವರಾತ್ರಿ ಮಾತ್ರ.
ಹ್ಮ್ ಹ್ಮ್
ಆ ಉಳಿದ ದಿನ ಅಲ್ಲಿ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ ಅದನ್ನ.
ದೇವಸ್ಥಾನ. ಹಾ.
ಹಾಗಾಗಿ ಪಲ್ಲಕ್ಕಿಗೆ ಮನೆ ಪ್ರತಿಯೊಬ್ಬರು ಮನೆ ಬಾಗಿಲಲ್ಲಿ ಶಿವನ ಈಶ್ವರನಿಗೆ ಏನು ಪೂಜೆ ಸಿಗುತ್ತಲ್ಲ ಅಷ್ಟೇ ಉತ್ಸವ ಮೂರ್ತಿಗೂ ಪೂಜೆ ಕೊಡ್ತಾರೆ ಭಕ್ತರೆಲ್ಲರೂ ಕೂಡ.
ಹ್ಮ್ ಹ್ಮ್. ಅಂದ್ರೆ ದೇವರನ್ನ ಅಲ್ಲಿ ಆಹ್ವಾನಿಸ್ತಾರೆ.
ಹೌದೌದು, ಅದರಲ್ಲಿ ಆಹ್ವಾನಿಸಿ ಉತ್ಸವ ಮೂರ್ತಿಯಲ್ಲಿ ರಾಮಲಿಂಗೇಶ್ವರನ ಆಹ್ವಾನಿಸಿ ಪ್ರತಿ ಮನೆ ಬಾಗಿಲಿಗೆ ಶಿವರಾತ್ರಿ ಮಾರ ದಿವಸ ಮಾತ್ರ ಇದು ವರ್ಷಕ್ಕೊಮ್ಮೆ ಪಲ್ಲಕ್ಕಿ
ಹ್ಮ್.
ಅದು ಮಂಗಳಾರತಿ ಮಹಾಮಂಗಳಾರತಿ ಆದ ನಂತರ ಇಲ್ಲಿಂದ ಪಲ್ಲಕ್ಕಿ ಅಲ್ಲಿಗೆ ಹೋಗ್ತದೆ ಇವತ್ತು ರಾತ್ರಿ.
ಸಿಗೋದು. ಪ್ರತಿಯೊಬ್ಬರು ಕೂಡ ಬಹಳ ಎಲ್ಲ ಮನೆಯ ಎಲ್ಲ ಕುಟುಂಬ ಸದಸ್ಯರು ಇರ್ತಾರೆ. ಅವಾಗ ಮನೆ ಬಾಗಿಲು ರಂಗೋಲಿ ಹಾಕಿ ಹಣ್ಣು ಕಾಯಿ ನೀರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡಂತ ಅರ್ಚಕರಿಗೆ ಕಾಲಿಗೆ ನೀರನ್ನು ಹಾಕಿ ಮಾಡ್ತಾ ಬರ್ತಾರೆ.
ಪೂಜೆ ಮಾಡಿ ನೆಕ್ಸ್ಟ್ ಹೋಗ್ತಾರೆ.
ಹೌದು, ಇರ್ತಾವೆಲ್ಲ ಜನ ಎಲ್ಲ ಇರ್ತಾರೆ, ಕಲಾ ತಂಡಗಳು ಇರ್ತಾವೆ ಅದ್ರ ಜೊತೆಗೆ.
ಹ್ಮ್.
ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ಮಾಡ್ತಾರೆ. ಇದು ವಿಶೇಷವಾಗಿದ್ದು.
ನಾಳೆ ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್.
ಹಿಂದೆ ಗಜನಿ ಹೊಡೆಯೋದೆಲ್ಲ ಇತ್ತು, ಇವಾಗ ಸಿಡಿಮದ್ದು ಅಷ್ಟು ಸುಡ್ತಾ ಇಲ್ಲ, ಈಗ ಬಂದ್ ಮಾಡಿದ್ದಾರೆ.
ಹಾ ಸರ್.
ಎಲ್ಲ ಊರವರೆಲ್ಲ ಇರ್ತಾರೆ. ಅದೊಂದು ಇದು
ಗೊತ್ತಿಲ್ಲ.
ಸರಿ.
1942 ಹಿಂದಿನಕ್ಕಿಂತಲೂ ನಡೀತಾ ಇದ್ದ ಬಗ್ಗೆ ಇದೆ ಇದು.
ಹಾ.
ಈಗ 42ರಲ್ಲಿ ಶಿವರಾತ್ರಿ ಉತ್ಸವ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅದಕ್ಕಿಂತ ಹಿಂದೆ ಇತ್ತು ಪಲ್ಲಕ್ಕಿ, ಆಗ್ಲೂ ಇತ್ತು.
ಹಾ. ಹ್ಮ್.
42ರಿಂದ ಈಗ ನಮ್ಗೆ ಸಿಕ್ಕಿರಂತ ಮಾಹಿತಿ.
42ರಿಂದ ನಿಮ್ಮ.
42ರಿಂದ ಶಿವರಾತ್ರಿ ಉತ್ಸವ ವಿಜೃಂಭಣೆ ನಡೀತಾ ಉಂಟು.
ಹಾ.
ಪಲ್ಲಕ್ಕಿ ಉತ್ಸವ ಅಲ್ಲಿವರೆಗೆ ಹೋಗ್ತಾ ಉಂಟು.
ಸರ್, ಇನ್ನು ಪೀಠ ಎಷ್ಟು ವರ್ಷ ಆಯ್ತು ಈ ಪೀಠನ ತಗೊಬಂದು ಅಂತ?
ಇದು ಕನಿಷ್ಠ ಒಂದು 200 ವರ್ಷದ ಮೇಲೆ ಹಿಂದ್ಗಡೆದ ಹೇಳ್ತಾರೆ. ಮಧ್ಯದ ನಂತರದಲ್ಲಿ ಈಗ ಒಂದು 25 ವರ್ಷದಿಂದ ಇದು ಈ ದಿಂಡಿಗೆ ಐತಲ್ಲ, ಇದು ಹೊತ್ಕೊಳ್ಳೋದು, ಇದು ಹೋದಾಗ ಇದನ್ನು ದುರಸ್ತಿ ಮಾಡ್ಕೊಂಡಿದ್ದಾರೆ.
ಹಾ ಹಾ. ಓ, ಈ ಪೀಠಕ್ಕೀಗ.
ಇದು ಸೋಂದೇವ್ರ ಕಾಲದಲ್ಲಿ ಆಗಿರೋದು ಅಂತ ಹೇಳ್ತಾರೆ ಅವಾಗಿಂದಲೇ.
ಹಾ ಹಾ ಹಾ.
ಅಂದ್ರೆ ಶಿವರಾತ್ರಿ ಉತ್ಸವ ಏನು ಪ್ರಾರಂಭ ಆದಲ್ಲಿಂದ ಇದು ರಾಮಲಿಂಗೇಶ್ವರಿಗೆ ಯಾರೋ ಭಕ್ತರು ಕೊಟ್ಟಿರೋದು ಆ ಟೈಮಿಗೆ ಸೋಂದೇವ್ರ ಕಾಲದಲ್ಲಿ.
ಓ, ಅವಾಗಿಂದ ಇವಾಗಿನವರೆಗೂ ಅದೇ ಪೀಠನ ಯೂಸ್ ಮಾಡ್ತಾ ಇದ್ದಾರೆ.
ಪಲ್ಲಕ್ಕಿ ಹೌದೌದೌದು, ಇದೇನು ಬದಲಾವಣೆ ಮಾಡಿಲ್ಲ, ಪೀಠ ಬದಲಾವಣೆ ಮಾಡಿಲ್ಲ, ಈ ದಿಂಡಿಗೆ ಮಾತ್ರ ಬದಲಾವಣೆ ಮಾಡಿದ್ದಾರೆ.
ಹಾ.
ಮತ್ತೆ ಊರವ್ರೇನೆ ನೋಡಿ ಅಲಂಕಾರ ಮಾಡಿದ್ದಾರೆ.
ದಿಂಡಿಗೆ. ಹಾ.
ಇದಕ್ಕೇನು ವಾರ್ನಿಸ್ ಹಚ್ಚಿ ಬಣ್ಣ ಹಚ್ಚಿ ಭಕ್ತಿಯಿಂದ ಅಲಂಕಾರ ಮಾಡಿರ್ತಾರೆ.
ಹ್ಮ್. ಅಲಂಕಾರ ಅಂದ್ರೆ ಅದಕ್ಕೆ ಇದು ಹಳೇದಂತ ಗೊತ್ತಾಗ್ತಾ ಇಲ್ಲ ನಮಗೆ, ಅಲಂಕಾರ ಮಾಡಿದಕ್ಕೋಸ್ಕರ.
ಇಲ್ಲ ಇಲ್ಲ, ಹೊಸದಲ್ಲ, ಈಗ ವಾರೆ ಸಂಚಿ ಹೊಸದಂತ ಮಾಡಿರ್ತಾರೆ.
ಹಾ.
ಇದಕ್ಕೆಲ್ಲ ಬಹಳ ಅಲ್ಲಿಗೂ ಕೂಡ ಈಗ ರಾತ್ರಿ ತಗೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಅದನ್ನ ಹೌದು, ಮಹಾಮಂಗಳಾರತಿ ಆದ ನಂತರ ಚಾಪಿ ಹಾಸಿ ಅಲ್ಲಿ ಇಟ್ಟು ಅಲ್ಲೆಲ್ಲ ಪುಡಿ ಬಾಳೆಲೆ ಅಕ್ಕಿ ಎಲ್ಲ ಇಟ್ಟು ವ್ಯವಸ್ಥಿತವಾಗಿ ಎಲ್ಲ ಮಾಡಿ ಬೆಳಗಿನ ಜಾವ 4 ಗಂಟೆಗೆ,
ಮಂಗಳಾರತಿ, ಮಹಾಮಂಗಳಾರತಿ ಆದ್ಮೇಲೆ ಇಲ್ಲಿಂದ ಹೋಯ್ತಾರೆ.
ಪ್ರಾರಂಭನೇ 4 ಗಂಟೆ.
4 ಗಂಟೆಗೆ ಪಲ್ಲಕ್ಕಿ ಉತ್ಸವ ಬೆಳಗಿನ ಜಾವ.
ದೇವ್ರನ್ನ ಕರ್ಕೊಂಡು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಕುಣಿಸಿ ಎಲ್ಲ ಮಾಡೋಷ್ಟೊತ್ತಿಗೆ 4 ಗಂಟೆ ಮುಗೀತು.
ಹೌದೌದು, ಶಿವರಾತ್ರಿ ಉತ್ಸವ ಅಲ್ಲಿಗೆ ಒಂದು ಹಂತ ಮುಗೀತು. ಶಿವರಾತ್ರಿ ಪಲ್ಲಕ್ಕಿ ಉತ್ಸವ ಮಾರನೇ ದಿವಸ ತೋಲಾಭಾರ ಕಾರ್ಯಕ್ರಮ ನಾಳೆ ಬೆಳಗ್ಗೆ 10:30ರಿಂದ ಸ್ಟಾರ್ಟ್ ಮಾಡ್ತಾರೆ.
ಇನ್ನು ಸರ್, ನಾವೀಗ ಇರೋದು ಮಾರಿಕಾಂಬಮ್ಮನ ದೇವಸ್ಥಾನ. ನನ್ಗೆ ಗೊತ್ತಿರಲಿಲ್ಲಾಗಿತ್ತು ಇಲ್ಲೂ ಕೂಡ ಮಾರಿಕಾಂಬಮ್ಮನ ದೇವಸ್ಥಾನ ಇದಾವೆ ಅಂತ. ಸರ್, ಇಲ್ಲೊಂದು ಇತಿಹಾಸ ಇದೆಯಾ ಮಾರಿಕಾಂಬಮ್ಮನ ದೇವಸ್ಥಾನ?
ಕಂಬ ಬಗ್ಗೆ ಇತಿಹಾಸ ಅಂದ್ರೆ ಇದು ಇಲ್ಲೊಂದು ಮನೆತನ ಅಂದ್ರೆ ಇಲ್ಲಿ ದೂರದ ಯಾವ ಊರು ಅಂದ್ರೆ ಅದು ಧರ್ಮ ಕಾಲೋನಿ ಅಂತ, ಮತ್ತೆ ಇನ್ನ ಕ್ಯಾದಿಗೊಪ್ಪ ಅಂತ ಕೆಲವೊಂದು ಮನೆತನಗಳು ಇದ್ದಾಗ ಇಲ್ಲಿ ಸಿಡುಬು, ಅವಾಗ ಪ್ಲೇಗು ಅಂತ ಕಾಯಿಲೆಗಳು ಬಂದಿದ್ವಲ್ಲ ಅವತ್ತಿನ ದಿನ,
ಯಾದಿಗೊಪ್ಪ
ಹೌದೌದು, ಹಾ.
ಅವು ನಿವಾರಣೆ ಆಗಲಿ ಅಂತ ಮಾರಿಯಮ್ಮನ ಕೂರಿಸಿದಂತ ಇದು ಬಲಿದೇವತೆ. ಇದಕ್ಕೆ ವಿಶೇಷವಾಗಿ ಇಲ್ಲಿ 5 ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಮಾಡ್ತಾರೆ, ಮಾರಿ ಜಾತ್ರೆ ಅಂತ ಹೇಳಿ.
ಓ, ಇಲ್ಲೂ ಕೂಡ ಜಾತ್ರೆ ಇರುತ್ತಾ?
ಇದಕ್ಕೆ ಮಾರಿಕಾಂಬೆ ದೇವಿಗೂ ಕೂಡ ಮಾರಿ ಜಾತ್ರೆ ಅಂತ ಮಾಡ್ತಾರೆ. ಅವಾಗ ಬಲಿ ಪೂಜೆ ಅಂದ್ರೆ ಹರಕೆ ಕಟ್ಟೋದು, ಪೂಜೆ ಆಗ್ತದೆ. 5 ವರ್ಷಕ್ಕೊಮ್ಮೆ ಕುರಿಗಳನ್ನು ಕಡಿತಾರೆ, ಬಲಿ ಪೂಜೆ ಕೊಡ್ತಾರೆ. ಹಾಗಾಗಿ ಇದಕ್ಕೆ ಇದು ಒಂದು ಮನೆತನದವ್ರು ಮಾಡಿದ್ರು ಅವಾಗ ಅಂತ ಹೇಳಿ ಅದನ್ನ ಈಗ ನಮ್ಮ ಊರವ್ರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಆ ಮನೆತನದವ್ರು ಕೂಡ ಪೂಜೆ ಬರ್ತಾರೆ 5 ವರ್ಷಕ್ಕೊಮ್ಮೆ. ಮತ್ತೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಇಲ್ಲಿ ಶ್ರೀನಿವಾಸ ಬುಗ್ಗನಾಯಕ ಅಂತ ಹೇಳಿ ಪೂಜೆ ಮಾಡ್ತಾರೆ ಇಲ್ಲಿ.
ಪ್ರತಿದಿನ.
ಶುಕ್ರವಾರ ಮಂಗಳವಾರ 2 ದಿವಸ ಮಾಡ್ತಾರೆ.
ಸರ್,
ಶಕ್ತಿ ದೇವತೆ
ಪೂಜೆ ಮಾಡ್ತಾರ.
ಮತ್ತೆ ಇಲ್ಲಿ ಈಗ ಎಷ್ಟು ದಿನ ಜಾತ್ರೆ ಅಮ್ಮನವ್ರದ್ದು ಜಾತ್ರೆ ಅಂದ್ರೆ?
ಅಮ್ಮನವ್ರ ಜಾತ್ರೆ ಅಂದ್ರೆ ಇಲ್ಲಿ ಹೊರಗಡೆ ಅಂದ್ರೆ ಗದ್ದಿಗೆ, ಕೆಲವು ಕಡೆ ಹೊರಗಡೆ ಗದ್ದಿಗೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ.
ಹೌದು.
ಇದೆಲ್ಲ ಗುಡಿಯಲ್ಲೇ ಇಲ್ಲಿ ಮಾಡ್ತಾರೆ. ಇಲ್ಲೇ ಮಾಡಿ ಕುಡಿ ತುಂಬಿಸೋದು ಮಾಡ್ತಾರೆ.
ಓ, ಗುಡಿಲೇ ಮಾಡ್ತಾರೆ. ಹಾ, ಇಲ್ಲ
ಮನೆ ಮನೆಯಲ್ಲೆಲ್ಲ ಕುರಿ ಕೋಳಿ ಎಲ್ಲ ಮಾಡ್ತಾರೆ.
ಇಲ್ಲೆಲ್ಲ ತುಂಬಿಸ್ತಾರೆ.
ಅಂದ್ರೆ ಬಲಿ ಪೂಜೆಯನ್ನು ಮಾಡ್ತಾರೆ. ಯಾಕಂದ್ರೆ ಹಿಂದೆ ಪ್ಲೇಗು ಏನಿತ್ತಲ್ಲ, ಕಾಯಿಲೆ ಬಂದಾಗ ಆಗ ನಡ್ಕೊಂಡು ಬಂದಿರೋಂಥದ್ದು.
ಕಾಯಿಲೆ ಬರುತ್ತಲ್ಲ. ಹಾ.
ಅಂದ್ರೆ ನಾವು ಈಗಿನ ಯುವಕರು ಊರವರು ಮಾಡ್ತಾ ಬರ್ತಿದ್ರು, ಯಾವುದೂ ಕೂಡ ಬಿಟ್ಟಿಲ್ಲ, ಹಿಂದಿನ ಪದ್ಧತಿನ ಮಾಡ್ತಾ ಇದ್ದಾರೆ.
ಅಂದ್ರೆ ಎಷ್ಟು ದಿನದ ಜಾತ್ರೆ ಸರ್ ಇದು?
ಇದು ಮಾರಿ ಜಾತ್ರೆ ಇದು ಹೆಚ್ಚಾಗಿ ಒಂದೇ ದಿನ ಮಾಡ್ತಾರೆ ಇದು.
ಒಂದೇ ಒಂದಿನ ಅಂದ್ರೆ 3 ದಿನದಿಂದ ಸ್ಟಾರ್ಟ್ ಇರುತ್ತೆ.
ಹಾ ಹಾ ಪೂಜೆ ಪುನಃ ಕಾರ್ಯಕ್ರಮಗಳು ಇರ್ತಾವೆ, ಆದ್ರೆ ಒಂದು ದಿವಸ ಜಾತ್ರೆ ಆಗ್ತದೆ
ರಾತ್ರಿ ನಡೀತೈತಿ.
ಒಂದಿನ ಜಾತ್ರೆ
ಆದ್ರೆ 3 ದಿವಸದಿಂದ ಇಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇರ್ತೈತಿ ಮುಂಚಿತವಾಗಿ.
ನಡೀತದೆ.
ಹೋಮ ಹವನ ಎಲ್ಲ ನಡೀತೈತಿ.
ಅಂದ್ರೆ ಅದು ಹೋಮ ಹಾಕೋದೆಲ್ಲ ಇರ್ತೈತಲ್ರಿ, ಅದೆಲ್ಲ ಮಾಡಿಸ್ಬೇಕಾಗ್ತದೆ.
ಇರುತ್ತೆ. ಸರ್, ಈಗ ಲಾಸ್ಟ್ ಟೈಮ್ ಯಾವಾಗ ಆಗಿದ್ದು ಜಾತ್ರೆ ಅಂತ?
ಈಗ 3 ವರ್ಷದ ಹಿಂದೆ ಆಗಿತ್ತು.
ಈ 3 ವರ್ಷದಿಂದ
3 ವರ್ಷ ಅಲ್ಲ, 2020ರಲ್ಲಿ ಏಪ್ರಿಲ್ ತಿಂಗಳಾಗಿತ್ತು.
ನೆಕ್ಸ್ಟ್ ಇಯರ್ ಇದೆ ಹಂಗಾರೆ ಈಗ.
2020ರಲ್ಲಿ ಆಗಿದೆ.
ಈಗ 2025
ನೆಕ್ಸ್ಟ್ ಮುಂದಿನ 20 ಮುಂದಿನ ವರ್ಷಕ್ಕೆ 5
25ಕ್ಕೆ ನೆಕ್ಸ್ಟ್ ವರ್ಷ ಐತಿ ಈಗ ಮಾರಿ ಜಾತ್ರೆ ಏಪ್ರಿಲ್ ತಿಂಗಳಲ್ಲಿ
ಈಗ ನೆಕ್ಸ್ಟ್
ವರ್ಷಕ್ಕೊಮ್ಮೆ.
ಆಗ್ತದೆ.
ವರ್ಷಕ್ಕೆ ಮತ್ತೆ ಇದೆ.
ಹಾ.
ಹಾಗಾದ್ರೆ ನೆಕ್ಸ್ಟ್ ವರ್ಷ ಮತ್ತೆ ನಾನು ಯೂಟ್ಯೂಬ್ ಮಾಡಕ್ ಬರ್ತೀನಿ.
ಮತ್ತೆ ಈ ಕೊರೋನಾ ಬಂದಾಗ ಊರವರೆಲ್ಲ ಸೇರಿ ಇಲ್ಲಿ ಹರಕೆ ಕಟ್ಟಿದ್ರು.
ಹಾ ಸರ್.
ಆ ಕೊರೋನಾ ಊರಿಗೆ ಬರೋದು ಬೇಡ ಅಂತ. ಹರಕೆ ಅಂದ್ರೆ ಎಲ್ಲ ಮನೆ ಮನೆಯವರು ಉಪ್ಪು, ಮೆಣಸಿನಕಾಯಿ, ಅಕ್ಕಿ ಅವ್ರ ಮನೆಯಲ್ಲಿ ಇದ್ದಂಥ ವಸ್ತು ತಂದು ಬೆಳೆ ಒಲ್ಲಿನ ಒಂದು ಗಂಟನ್ನು ಕಟ್ತಾರೆ ಪ್ರತಿ ಎಲ್ಲರಿಗೂ ಹೇಳಿ ಅದನ್ನು ಹೋಗಿ ಊರು ಗಡಿ ಹೊರಗೆ ಒಂದು ಮರ ಕಟ್ಟಿರ್ತಾರೆ, ಯಾರಿಗೂ ಬರೋದು ಬೇಡ ನಮ್ಮ ಊರಿಗೆ ಕಾಯಿಲೆ ಅಂತ.
ಹಾ
ಕೊರೋನಾದಲ್ಲಿ ಮಾಡಿದ್ದಾರೆ ಅದು. ಹಿಂದೆ ಹಿರಿಯವ್ರು ಹೇಳಿದ್ರು, ಹಿಂದೆ ಮಾಡ್ತಾ ಇದ್ರಂತೆ ಹರಕೆ ಕಟ್ಟೋದು, ಗಂಟು ಕಟ್ಟಿ ಮರ ಹಾಲದ
ಹಾ ಸರ್.
ಅದು ಮನುಷ್ಯರಿಗೆ ಒಂದೇ ಅಲ್ಲ, ದನಕರಿಗೆ ಮನ್ಯಾಗ ಏನೇ ಸಮಸ್ಯೆ ಆದ್ರೂ ಅದಕ್ಕೆ ಸಹಿತ ಮಾಡಿದ್ದೆ, ಅದು ಮೊದ್ಲಿಂದ ಮಾಡ್ಕೊಂಡ್ ಬಂದಿದ್ದದು.
ಮರ. ಯಾವುದೇ ರೋಗ ಬರಬಾರ್ದು ಅಂತ. ಇದಕ್ಕೆ ಅವಾಗ ಹರಕೆ ಶಿವನಿ ಅಲ್ಲಿ ಮಾಡೋದಿಲ್ಲ, ಇಲ್ಲಿ ಮಾಡ್ತಾರೆ. ಯಾವುದೇ
ಸರ್, ಇಲ್ಲಿಂದ ಯಾವಾಗ ಕೊರೋನಾ ಬಂದಿರ್ಲಿಲ್ವಾ?
ಇಲ್ಲಿ ನಮ್ಮಲ್ಲಿ ಏನು ಬಂದಿಲ್ಲ, ಬಂದಿಲ್ಲ.
ನಮ್ಮ ಭಾಗದಲ್ಲಿ ಯಾರಿಗೂ ಬಂದಿಲ್ಲ.
ಬಂದಿರ್ಲಿಲ್ವಾ? ಅಪ್ಪ, ದೇವರೆಲ್ಲ ಮಹಿಮೆ
ದನಕರುಗಳಿಗೆ ಕಾಲುವಡಿ ಬಾಯಿವಡಿ ಅಂತ ಬರ್ತಾವಲ್ಲ ಕಾಯಿಲೆಗಳು, ಅಂತ ಸಂದರ್ಭದಲ್ಲೆಲ್ಲ ಮಾರಿಕಾಂಬೆಗೆ ಬೇಡ್ಕೊಂತಾರೆ. ಮೈಯೆಲ್ಲ ಸಿಡುಬು ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಇವರಿಗೆ ಹೌದು, ನಮ್ಮವರಿಗೆ.
ಅಮ್ಮಂಗೆ. ಅಂದ್ರೆ ಅಮ್ಮ ಒಂಥರ ರೌದ್ರ ರೂಪದಲ್ಲಿ ಬಹಳ ಕಾಣಿಸ್ತಾರೆ ಅಂದ್ರೆ ಶ್ರೀ ಅಂದ್ರೆ ಈಗ
ಹೌದೌದು ಹೌದು, ಮೂರ್ತಿಯನ್ನು ಬದಲಾವಣೆ ಕಾಲಭೈರೇಶ್ವರ.
ಅದೇ ನಾವು ನೋಡಿದ್ವಲ್ಲ, ಎಷ್ಟು ದೇವ್ರು ನಮ್ಗೆ ನಿಜವಾಗ್ಲೂ ಬೆಡ್ಸ್ಗಾಂವ್ ಇಷ್ಟು ಪೌರಾಣಿಕ ಉಳ್ಳಂತಹ ನಾಡು ಅಂತ ಗೊತ್ತಿರ್ಲಿಲ್ಲ.
ಹೌದು
ಬಟ್ ಇವಾಗ ಗೊತ್ತಾಗಿದೆ. ಇದನ್ನ ನಮ್ ಜನರ ಮುಂದೆ ಇಡ್ಬೇಕು ಅಂತ ಒಂದು ಆಸೆ.
ಹೌದು, ಒಳ್ಳೇದು ಒಳ್ಳೇದು.
ಮತ್ತೆ ಹೇಗೆ ಈಗ ಸೊ ಇಲ್ಲಿರುವಂತಹ ಅರ್ಚಕರು ಇವರೇ, ದೇವಸ್ಥಾನದ ಏನು ಪೂರ್ತಿ ಕಾರ್ಯಕ್ರಮನೆಲ್ಲ ನೆರವೇರಿಸುವಂಥವ್ರು.
ನೋಡಿ,
ನಮಸ್ತೆ ಸರ್, ನನ್ನ ಯೂಟ್ಯೂಬ್ ಚಾನಲ್ ಇದೆ. ಸೊ ನಾನು ದೇವಸ್ಥಾನದ ಬಗ್ಗೆ ಮಾಹಿತಿ ತಗೊಳ್ಳೋಕ್ಕೋಸ್ಕರ ಬಂದ್ವಿ. ಅದೇ ಈಗ ಮಾರಮ್ಮಂದು ಈಗ ಮುಂಡಗೋಡ್ ಮಾರಮ್ಮ, ಸಾಗರದ ಮಾರಮ್ಮ ಎಲ್ಲರೂ ಇದ್ದಾರೆ. ಈಗ ಶಿರ್ಸಿ ಅಮ್ಮನ ಅಕ್ಕ ತಂಗಿರು ಅಂತ ಹೇಳ್ತಾರೆ. ಈ ಅಮ್ಮಂಗೂ ಏನಾದ್ರು ಕತೆ ಇರುತ್ತಾ?
ಶಿರಸಿ ಅಮ್ಮನ
ಹಾಗೆ
ತಂಗಿನೇ ಅಂತ
ತಂಗಿನೇ.
ಇವರು ಕೂಡ ತಂಗಿನೇ.
ಹೇಳ್ತಾರೆ. ಮಳಗಿದು ಹೌದು, ಇದು ಹೌದು ಅಂತ ಹೇಳ್ತಾರೆ.
ಓ, ಮಳಗಿ
ಅವರು 8 9 ಮಂದಿ, 10 ತಂಗಿಯರು.
10 ತಂಗಿ. ಏನಾದ್ರು ನಮ್ಮ ಜನಕ್ಕೆ ಹೇಳ್ಬೋದು ಅಂತ ಇದ್ರೆ ಏನಾದ್ರು ಮತ್ತೆ ವಿಶೇಷ ಅಂತ ಹೇಳೋದಾದ್ರೆ, ಈಗ ನಿಮ್ಮೂರಲ್ಲಿ ಆ ದೇವಸ್ಥಾನ ಇಷ್ಟೆಲ್ಲ ನೋಡಿದ್ವಿ, ಇಷ್ಟು ಮಾಹಿತಿ ತಗೊಂಡ್ವಿ, ಬೆಳಗಿಂದ ನಾವು ಅದೇ ಮಧ್ಯಾಹ್ನದಿಂದ ಸಾಕಷ್ಟು ಮಾಹಿತಿ ತಗೊಂಡ್ವಿ.
ವೀರಭದ್ರ ಗುಗ್ಗುಳು ಗುಗ್ಗಳ ನಾಡ್ದಿಗೆ ಐತಲ್ಲ ಮಂಗಳವಾರ, ಮಂಗಳವಾರ ದಿನ ಗುಗ್ಗಳು.
ಇದನ್ ಬಿಟ್ರೆ ಮತ್ತೇನಾದ್ರು ಈಗ ಶಕ್ತಿ
ಶಕ್ತಿ ದೇವತೆ ದೇವಿ ಬಗ್ಗೆ ಮಾತಿಲ್ಲ. ಶಕ್ತಿ ದೇವತೆ ಈ ದೇವಿ ಮತ್ತೆ ನಮ್ಮಲ್ಲಿ ಭೂತಪ್ಪ ಅಲ್ಲಿ ಗಡಿಯಲ್ಲಿ ಎಲ್ಲ ಗುಡ್ಡದ ಭೂತ ಅಂತ.
ಮುತ್ತಪ್ಪ ಹೇಳಿದ್ರು
ಹಾಗಾಗಿ ಶಕ್ತಿ ದೇವತೆ ಇದೆ, ಬಗ್ಗೆ ಮಾತು ಎರಡು ಮಾತಿಲ್ಲ.
ಮಾಡ್ಯಾರ.
ಇಲ್ಲಿ ಇದ್ರದ್ದಾದೇ ಭಕ್ತರೇ ಇದ್ದಾರೆ ಕೆಲವರು ಬಂದು, ಇದ್ರ ಮನೆತನದ ಭಕ್ತರೇ ಬಂದು ಹಣಕಾಯಿ ಮಾಡ್ಕೊಂಡು ಬರ್ತಾರೆ.
ಇದ್ರದ್ದು ಮನೆ ದೇವರು ಅಂತಕ್ಕದ್ದು ಕುಟುಂಬ ಭಾಳ ಇದ್ದಾವೆ.
ತಂಗಿರು ಅವ್ರ ಮನೆ ದೇವರು ಅಂತ.
ಹೌದೌದು, ಅವರು ಸ್ವಂತ ಮನೆ ದೇವರು ಕುಟುಂಬ ಇದು. ಇದು ಸಾಮಾನ್ಯ ಮಳಿಗಿ, ಹರನಹಳ್ಳಿ, ಕ್ಯಾದಿಗೊಪ್ಪ, ಮಾಳಂಜಿ, ಕೆಲವು ಹಿಂಗೆ ಶಿರಸಿ ತಾಲೂಕಿನೊಳಗೆ ಭಾಳ ಮಂದಿ ಅದಾರೆ.
ಧರ್ಮ ಕಾಲೋನಿ
ಅಜ್ಜನ ಶುದ್ಧ ಮನೆ ದೇವರು.
ಮನೆಯಲ್ಲಿ ಮದುವೆ ಗಿದುವೆ ಇದ್ದರೆ ಮದುವೆ ಪತ್ರ ಇಟ್ಟು ಬಂದು ಹಣಕಾಯಿ ಮಾಡ್ಕೊಂಡು ಹೋಗ್ತಾರೆ. ಮದುವೆ ಆದ ಜೋಡಿನೂ ಮದುವೆ ಆದ ತಕ್ಷಣ ಬಂದು ಆ ಕುಟುಂಬದವ್ರು ಬಂದು ಹಣಕಾಯಿ ಮಾಡ್ಕೊಂಡು ಹೋಗ್ತಾರೆ.
ಅಮ್ಮ ಉಡಿ ಕೊಟ್ಟು ಹೋಗ್ತಾರೆ.
ಆ ಥರದ್ದು ಒಂದು ಮಾಹಿತಿ.
ಎಷ್ಟು ಭಕ್ತಿ, ಎಷ್ಟು ಒಂದು ವಿಚಾರಗೋಷ್ಠಿಗಳೆಲ್ಲ ಇರುತ್ತಲ್ಲ.
ಅದೇ ಇಂಥ ವೈಜಾಖ ಯುಗದಲ್ಲೂ ಕೂಡ ದೇವರನ್ನ ಇಲ್ಲಿ ನಂಬ್ಕೊಂಡೆಲ್ಲ ಯೋಗ
ವೀರಭದ್ರೇಶ್ವರನ ಗುಗ್ಗಳ.
ಅವರು ಬೇಟೆ.
ಗುಗ್ಗುಳ ಐತಿ ಮಂಗಳವಾರ ದಿವಸ.
ನೀವೆಲ್ಲ ನೋಡ್ತಾ ಇದ್ದೀರಾ, ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿರೋ ದೇವಸ್ಥಾನನ. ನಂಗೆ ಮಾರಿಕಾಂಬಮ್ಮ ಇಲ್ಲೂ ಕೂಡ ನೆಲೆಸಿದಾರೆ ಅಂತ ಗೊತ್ತಿರ್ಲಿಲ್ಲ ಆಗಿತ್ತು. ನೀವು ಕೂಡ ಬನ್ನಿ, ನೀವು ಬೆಡ್ಸ್ಗಾಂವ್ ದೇವಸ್ಥಾನಕ್ಕೆ ಬಂದ್ರೆ ಇಷ್ಟೆಲ್ಲ ಮಾಹಿತಿನ, ಇಷ್ಟೆಲ್ಲ ದೇವಸ್ಥಾನನ ನೋಡ್ತಾ ಹೋಗ್ಬೋದು. ಇಷ್ಟೊತ್ತು ಗಂಟೆ ನಮ್ಮ ಜೊತೆಗಿದ್ದಕ್ಕೆ thank you so much. ಹಾಗೆ ಇಷ್ಟೊತ್ತು ಗಂಟೆ ಮಾಹಿತಿ ಕೊಟ್ಟಿದ್ದಕ್ಕೆ thank you sir.
ನಮಗೂ ಕೂಡ.
ಮನೆಗೆ ಅಜ್ಜಯ್ ಮನೆಗೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಚಾ ಕುಡಿಯೋಕೆ ಬಂದ್ವಿ. ಒಂದು ಸ್ಪಾನ್ಸರ್ಶಿಪ್ ಮೋಹನ್ ಅಂಕಲ್ ಆಲ್ರೆಡಿ ನಾವು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವ್ರ ಮನೇಲೆ ಚಾ ಕುಡಿತಾ ಇದ್ದೀವಿ. ಇಲ್ಲಿ ನೋಡಿ ಅಜಯ್ ನಾಚ್ಕೊಂತವನ ಎಲ್ಲ ಹುಡುಗಿರನ್ನ ತೋರ್ಸಕ್ ಬಂದಿದ್ದಾನ ಹಾಗೆ. ಸೊ ಇವಾಗ ನಾವು ಚಹಾ ಕುಡಿತಾ ಇದ್ದೀವಿ, ಚಹಾ ಕುಡಿಯೋಣ. ಒಳ್ಳೆ ಒಳ್ಳೆ ಏನೊಂದು ಉಪಚಾರ ಅಂತ ಹೇಳ್ತಾರಲ್ಲ ಹಾಗೆ ಒಳ್ಳೆ ಉಪಚಾರ. ನಿಮ್ಗೆ ಚಹಾ ಖುಷಿ ಆಯಿತು. ಈಗ ಚಹಾ ಕುಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗೋಣ, ಹೇಗಾಗತ್ತೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಹೋಗೋಣ. ಹಂಗೆ ಜನ ಫುಲ್ ಇದಾರಂತ ಗಾಡೀಲಿ. ಹಾಂ.
ಸೊ ಈಗ ಮತ್ತೆ ನಾನು ಜಾತ್ರೆ ಪೇಟೆಗೆ ಬಂದೆ, ಬೆಟ್ಸ್ಗಾಂವ್ ದೇವಸ್ಥಾನದ ಹತ್ರ. ಯಾಕಂದರೆ ರಾತ್ರಿ ಶೋ ಇತ್ತು, ಹಾಗೆ ಪಪ್ಪನ ಕಾರ್ನ್ ಗಾಡಿಗೆ ಹೋಗೋಣ ಅಂತ ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು, ಸಾರಿ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, because ಏನು ವಿಡಿಯೋ ಇತ್ತು ಅದು ಟ್ರ್ಯಾಶಿಗೆ ಹೋಗ್ಬಿಟ್ಟಿತ್ತು, ನನ್ನ ಲ್ಯಾಪ್ಟಾಪಿಗೆ ಹಾಕಿದ್ದು. ಅದನ್ನು ರಿಕವರಿ ಮಾಡೋಕ್ಕೆ ನಂಗೆ ಇಷ್ಟು ದಿನ ಬೇಕಾಯಿತು. ಹಾಗಾಗಿ ಅಂದರೆ ತುಂಬ ಲಾಂಗ್, ಒಂದು 20-30 GB ಇತ್ತು ಅದು, GB ಗಟ್ಟಲೆ ಇತ್ತು ವಿಡಿಯೋ. ಹಾಗಾಗಿ ಇವೆಲ್ಲ ಮಾಡೋಷ್ಟ್ರೊಳಗೆ ತುಂಬ ಲೇಟ್ ಆಗಿಬಿಡ್ತು, ಸಾರಿ ಫಾರ್ that ಅಂತ ಹೇಳ್ತಾ, ಇವಾಗ ನೀವು ನೋಡ್ತಾ ಇರೋಂಥದ್ದು ಜಾತ್ರೆ. ಇದೆ ನಮ್ಮ ಪಪ್ಪನ ಗಾಡಿ. ನಮ್ಮ ಪಪ್ಪ ಪ್ರತಿ ವರ್ಷವೂ ಬೆಡ್ಸ್ಗಾಂವ್ ಅಲ್ಲಿ ಗಾಡಿ ಇಟ್ಟಿರ್ತಾರೆ. ಯಾವಾಗಂದರೆ ಶಿವರಾತ್ರಿ ದಿನ. ಶಿವರಾತ್ರಿ ದಿನ ಪ್ರತಿ ಸಲ ನಮ್ಮಪ್ಪ ಗಾಡಿ ಇದ್ದೇ ಇರುತ್ತೆ ಬೆಡ್ಸ್ಗಾಂವಲ್ಲಿ. ಹಾಗಾಗಿ ಇನ್ನು ರಾತ್ರಿ ಎಲ್ಲ ಮಸ್ತ್ ಮಜಾ ಇರುತ್ತೆ, ಫುಲ್ಲು ಲೈಟಿಂಗ್ಸ್, ನಾಟಕ, ಡ್ಯಾನ್ಸ್ ಎಲ್ಲ ಇರುತ್ತೆ, ಮಕ್ಕಳು ಡ್ಯಾನ್ಸ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಜಾಗರಣೆ ಮಾಡಬೇಕಂದ್ರೆ ಕೂಡ ಇಲ್ಲಿ ಬಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಒಮ್ಮೆ ನಿಮ್ಮ ಮಕ್ಕಳನ್ನ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಬನ್ನಿ, ಒಂದೊಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ಎನ್ವಿರಾನ್ಮೆಂಟ್ನ ಹಾಗೆ ಈ ಒಂದು ಏನು ಹಳೆ ಶಿಲ್ಪಕಲೆನ ಇಲ್ಲ ನೋಡುವಂಥದ್ದು ಪ್ಲೇಸು. ಹಾಗೆ ಬಂದಾಗಿ ವಿನಂತಿ ಕೇಳೋದು ಒಂದೇ, ಯಾವುದೇ ಕಾರಣಕ್ಕೂ ಮಾಲಿನ್ಯ ಮಾಡಬೇಡಿ, ಕಸ ಎಸಿಬೇಡಿ. ಯಾಕಂದರೆ ಸ್ವಚ್ಛತೆ ಅನ್ನೋದನ್ನ ದೇವಸ್ಥಾನದಲ್ಲಿ ನಾವು ಮೇಂಟೈನ್ ಮಾಡೋಣ. ಯಾಕಂದರೆ ದೇವಸ್ಥಾನ ಅನ್ನೋದು ಒಂದು ಪ್ರಸಿದ್ಧವಾದ ತಾಣ, ಸೊ ಅದನ್ನು ತುಂಬ ಕ್ಲೀನಾಗಿ ಇಡಬೇಕು. ಹಾಗಾಗಿ so once again sorry, because ತುಂಬ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋನ. ಏನು ಶಿವರಾತ್ರಿ ದಿನ ಮಾಡ್ಕೊಬಂದಿದ್ದು ವಿಡಿಯೋ, ಬಟ್ ಎಡಿಟಿಂಗ್ ಸ್ವಲ್ಪ ಮಾಡಿ ಅದು ಮೊಬೈಲಲ್ಲಿ ಸ್ಟೋರೇಜ್ ಜಾಸ್ತಿ ಆಯಿತು, ಕಂಟಿನ್ಯೂಸ್ ಬೇರೆ ಕಡೆ ವಿಡಿಯೋ ಮಾಡೋಕ್ಕೆ ಹೋಗಬೇಕಾಯಿತು, ಹಾಗಾಗಿ ಸ್ವಲ್ಪ ಈ ಪ್ರಾಬ್ಲಮ್ ಆಗೋಯಿತು. ಇನ್ನು ಬನ್ನಿ ಒಳಗಡೆ ಹೋಗೋಣ, ಮಿಕ್ಕಿದ್ದೆಲ್ಲ ತೋರಿಸ್ತಾ ಹೋಗ್ತೀನಿ ನಿಮಗೆ. ಇನ್ನು ಇಲ್ಲಿನ ಕತೆ ಹಾಗೆ ಪ್ರತಿಯೊಂದನ್ನು ಮುಂದೆ ತಿಳ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನನ್ನ ಜೊತೆಗೆ ಬಂದವರಂಥವ್ರು ಎಲ್ಲ ತುಂಬ ಚೆನ್ನಾಗಿ ಸಾಥ್ ಕೊಟ್ಟರು. ಸೊ ಅವರಿಂದನೇ ನಾನು ಇಷ್ಟು ಚೆನ್ನಾಗಿ ವಿಡಿಯೋ ಮಾಡೋಕ್ಕಾಯಿತು ಅಂತ ಅನ್ಕೋತೀನಿ. ಈ ಮೂರು ಪಾರ್ಟು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಅಜಯ್ ಕೂತ್ಕೊಂತಿರುವಂತಹ ಜಾಗ ಇದು. ಇಲ್ಲಿ ಒಂದು ಶಿವಪ್ಪನ ದರ್ಶನ ನೀವು ತಗೋಬಿಡಿ, ಹಾಗೆ ನೀವು ನನ್ನ ಜೊತೆ ಕೈ ಮುಗಿರಿ, ನಿಮ್ಮ ಬೇಡಿಕೆಗಳನ್ನು ಶಿವನ ಹತ್ರ ಬೇಡ್ಕೊಳ್ಳಿ. ಹಾಗೆ ಇನ್ನು ಮುಂಭಾಗದಲ್ಲಿ ನೀವು ನೋಡ್ಬೋದು, ಫುಲ್ ದೇವಸ್ಥಾನ ಡೆಕೋರೇಷನ್ ಮಾಡಿರುವಂತಹ ಲೈಟಿಂಗ್ಸ್ ಎಲ್ಲ ಕಾಣುತ್ತೆ, ತುಂಬ ಚೆನ್ನಾಗಿತ್ತು.
ಇವ್ರು ಒಬ್ಬರೇ ತಗೊಂಬಂದಿದ್ದಿದ್ದು, ಅಜ್ಜಾರು ಒಬ್ಬರೇ ಎತ್ಕೊಂಡ್ಬಂದಿದ್ದಿದ್ದು.
ಓ.
ಒಬ್ಬರೇ 4 ಗಂಟೆಗೆ ಸ್ನಾನಕ್ಕೆ ಹೋದಾಗ ಇಲ್ಲಿ ಕೆಳಗೆ ಸ್ನಾನಕ್ಕೆ ಹೋಗ್ತಿದ್ರು.
ಹಾಂ ಹಾಂ.
ಸ್ನಾನ ಮಾಡಿ ಬರುವಾಗ ಅದು ಸಿಕ್ಕಿದ್ದು.
ಕಲ್ಲು.
ಇದು ಈಶ್ವರ ಮೂರ್ತಿ.
ಶಿವಪ್ಪ, ಶಿವಪ್ಪ. ಆಮೇಲೆ ನಂದಿಕೇಶ್ವರ ಸ್ವಾಮಿ.
ಇದು ಅವ್ರಿಗೆ ಸಿಕ್ಕಿದ್ದು.
ಅವ್ರಿಗೆ ಸಿಕ್ಕಿದ್ದು.
ನಂದಿ ವಾಹನನು ಸಿಕ್ಕಿದ್ದು. ಇದು ಲಿಂಗು ಈ ಪೀಠನೂ ಅವರಿಗೆ ಸಿಕ್ಕಿದ್ದು.
ಅಂದ್ರೆ ಇಲ್ಲಿ ಕೆರೆ ಇತ್ತ?
ಆ?
ಕೆರೆ ಇದಿತ್ತ?
ಇಲ್ಲಿದೆ ಕೆರೆ.
ಇಲ್ಲ, ಹರಿಯೋ ನೀರಿದು.
ಇಲ್ಲಿ ಕೆರೆ ಐತಿ, ಹರಿಯೋ ನೀರು ಕೆಳಗಡೆ ಕೊಡ್ಲೈ ಕೊಡ್ಲು.
ಓ, ಉಂಟಾ?
ಇಲ್ಲಿ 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 ಹಿಂಗೆ ಹಿಂಗೆ ಕೊಟ್ಲದೆ ಕೆಳಗೆ.
ಹಾ ಹಾ ಹಾ, ಅಲ್ಲಿ ಸ್ನಾನಕ್ಕೆ ಹೋದಾಗ ಸಿಕ್ಕಿರುವಂತ.
ಅದು
ಸ್ನಾನಕ್ಕೆ ಹೋದಾಗ ಇಲ್ಲೇ ಸ್ನಾನಕ್ಕೆ ಹೋಗ್ತಿದ್ರು ಅವರು.
ಆ ನೀರು ನಾ ಹೇಳಿಲ್ಲ, ಭೂತಪ್ಪ ಅಲ್ಲಿಗೆ ಬರ್ತದೆ ನೀರು.
ಅಲ್ಲಿ ಕನೆಕ್ಟ್ ಇದೆ.
ಯಾವಾಗಲೂ ನಮ್ಗೆ ಸಿಕ್ಕಾಪಟ್ಟೆ.
ನಮ್ಮ ಅಣ್ಣ ಸಾಮಾನ್ಯ ಒಂದು 70ರಿಂದ 71ನೇ ಇಸ್ವಿಯಲ್ಲಿ, 71, 71, 72ರಲ್ಲಿ ಆಯಿತು. ಇಲ್ಲಿ ನಾವೆಲ್ಲ ಬೆಳೆದು ಶಾಲೆ ಕಲಿತಾ ಇದ್ವಿ. ಆಮೇಲೆ ಇವ್ರು ಏನು ಮಾಡಿದರು, ಗುರುಗಳು ಬಂದಿದ್ದರು. ಬಂದಾಗ ಇಲ್ಲಿ ತಪಸ್ಸಿ, ಮೌನ ತಪಸ್ಸಿ ಕುತ್ಕೊಂಡಿದ್ರು ಅವರು. ಮೌನ ತಪಸ್ಸಿ ಕುತ್ಕೊಂಡು 3 ತಿಂಗಳ ಮೌನ ತಪಸ್ಸಿ ಕುಂತಾಗ ಇಲ್ಲಿ ಹುಲಿ ಕಲ್ಲಾಗಿತ್ತಿದು. ಹುಲಿ ಕಲ್ ಮೇಲೆ ಕುತ್ಕೊಂಡು ಅವರೇ ಬಂದು ಕುತ್ಕೊಂಡ್ರಲ್ಲ, ಅಷ್ಟ್ರ ನಂತರ ಹುಲಿ ಕಂಟ್ರೋಲ್ ಆಯಿತು.
ಹ್ಮ್
ಹಲೋ,
ಹುಲಿ ಕಂಟ್ರೋಲ್ ಆದಮೇಲೆ ಇಲ್ಲಿ ಇದು ಲಿಂಗು ಪೀಠಗಳು ಸಿಕ್ತು.
ಮನೆ ಹತ್ರ. ಸರಿ, ದೇವಸ್ಥಾನ ಸಾಕ.
ಸ್ನಾನಕ್ಕೆ ಹೋಗಿ ಒಂದು ತಿಂಗಳು ಕಳೆದ ನಂತರ, ಅಷ್ಟು ನಂತರ ನಂದಿ ವಾಹನ ಸಿಕ್ತು.
ಬಾ ಮಚ್ಚ.
ಹ್ಮ್
ಮನೋರ ಬಾರಲ್ಲ.
ನಂದಿ ವಾಹನ ಸಿಕ್ಕ ನಂತರ ಮತ್ತೆ ಅವ್ರದ್ದು ಮೌನ ತಪಸ್ಸು ಮುಗಿತಾ ಬಂತು.
5 ನಿಮಿಷ ನಾ ಫ್ರೀ ಆಗ್ತಾನೆ ತಡಿ.
ಅಷ್ಟರ ಮೇಲೆ ಇಲ್ಲಿಂದ ಎಲ್ಲ ರೌಂಡಾಗಿ ಒಂದು ಭಜನೆ ಪ್ರತಿಯೊಂದು ನಮಗೆ ಕಲಿಸಿ ಎಲ್ಲರಿಗೂ ಇಲ್ಲಿ ಸಾಮಾನ್ಯ ಅವರ ಸಮಾಜಕ್ಕೆ,
ದೇವಸ್ಥಾನ ಹತ್ರನೇ ಇದೆ, ಬನ್ನಿ. ಓಕೆನಾ? ಹಾಂ, ಓಕೆ, ಕೃಷ್ಣರ ಜೊತೆ ಇದೆ, ಮಾಡ್ತೀನಿ.
ಹ್ಮ್.
ಇಲ್ಲಿ ಸಾಮಾನ್ಯ ಬೆಡಸ್ಗಾಂವ್ ನಾಯ್ಕ ಸಮಾಜ ಏನೈತಲ್ಲ ಅದಿಷ್ಟಕ್ಕೂ ಅವರಿಗೆ ಜನಿವಾರ ಹಾಕ್ಸಿದ್ರು.
ಶನಿವಾರ.
ಜನಿವಾರ ಇಲ್ಲಾಗಿತ್ತು ಅವರಿಗೆ, ಜನಿವಾರ ಹಾಕಿದರು.
ಇಲ್ಲ, ಹಾ ಹಾ
ಜನಿವಾರ ಬಂತು ಅಂದರೆ ಅವರು ಉಪಸ್ಥಿತರು ಇದ್ದು, ಅಂದರೆ ಅವರು ಶಿಷ್ಯರಿದ್ರಲ್ಲ, ಇವ್ರ ಶಿಷ್ಯರನ್ನು ಮಾಡಿದ್ರಲ್ಲ ಅವರು, ಆ ಶಿಷ್ಯರಿಗೆ ಜನಿವಾರ ಬಂತು.
ಹಾ. ಹ್ಮ್.
ಜನಿವಾರ ಹಾಕಿದ ನಂತರ ಅವರು ಇಲ್ಲಿ ಪೂಜೆ ಮಾಡ್ತಾರಲ್ಲ ಕಾಳಪಟ್ರು ಅಂತ, ಅವ್ರ ಶಿಷ್ಯರೇ.
ಹಾ ಹಾ.
ಶೀನಪ್ಪ ನಾಯ್ಕ ಅವರು ಶಿಷ್ಯರೇ. ಸಾಮಾನ್ಯವಾಗೂ ಇಲ್ಲಿ ಅವ್ರ ಜನ ಏನಿದಾರಲ್ಲ, ಸಾಮಾನ್ಯವಾಗೂ ಅವ್ರದ್ದು ಶಿಷ್ಯರನ್ನು ಮಾಡಿ ಆಮೇಲೆ ಭಜನೆ ಸಮೇತ ಹಾಡ್ತಿದ್ರು. ಎಲ್ಲಿ? ಮಾರಿಕಾಂಬ ದೇವಸ್ಥಾನದಲ್ಲಿ. ಇಲ್ಲಿ ಹುಲ್ಲು, ಕರಡ ಹುಚ್ಚಿ ಇದು ದೇವಸ್ಥಾನ ಇತ್ತಲ್ಲಿ.
ಮಾರಮ್ಮ, ಹಾ. ಇಲ್ಲ. ಹ್ಮ್ ಹ್ಮ್ ಹ್ಮ್.
ಆ ದೇವಸ್ಥಾನ ಸಾಮಾನ್ಯವಾಗೂ ನಾವು ನೋಡಿದಂತೆ ಒಂದು 15ರಿಂದ 16 ವರ್ಷ ಆಗಿತ್ತೆ ನಮಗೆ, ಅವಾಗಿಂದ ನೋಡ್ತಾ ಇದ್ದು.
ನೋಡ್ತೀವಿ.
ಅಷ್ಟ್ರ ಮೇಲೆ ಬೇಟೆ ಸಮೇತ ಹೋಗ್ರೋ ನೀವು ಹೋಗಿ ಬರ್ರಿ ಅಂತ ಹೇಳ್ತಿದ್ರು ಅವರು. ಅಲ್ಲಿ ಹಿಂಗೆ ಹಿಂಗೆ ಹೋಗ್ರಿ ಅಂತ ಕೈ ಮಾಡಿದರೆ ಅಲ್ಲಿ ಅವ್ರು ಶಿಕಾರಿ ಮಾಡಿ.
ಅಲ್ಲಿ ಬೇಟ ಸಿಗ್ತಾ ಇತ್ತು.
ಹೌದು.
ಹೀಗೆ ನನ್ನ ಪೂರ್ತಿ ಜಾತ್ರೆ ವಿಡಿಯೋ ಆಗಿರ್ಬೋದು, ಹಾಗೆ ಶಿವರಾತ್ರಿ ಹೇಗೆ ಕಳೀತು ಪ್ರತಿಯೊಂದು ನೀವು ನೋಡಿದ್ದೀರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಕೂಡ ಒಮ್ಮೆ ಬನ್ನಿ. ಹಾಗೆ ಈ ದೇವಸ್ಥಾನದ ಕತೆ ಅಂತೂ ಪೂರ್ತಿ ನೋಡ್ತಾ ಹೋಗಿದ್ರ, ಚೋಳರ ಕಾಲದ ದೇವಸ್ಥಾನ. ಹಾಗೆ ಶಿವರಾತ್ರಿ ಬಂದಾಗ ಹೇಗೆ ರಂಗ್ ರಂಗಾಗಿರತ್ತೆ ಅಂತ ನೀವು ನೋಡ್ತಾ ಇರ್ಬೋದು.
ಸರಿ ಸರಿ, ಹಾಂ,
ಜೊತೆಗೆ ನೀವೇನಾದರೂ ಊಟಕ್ಕೆ ಬರ್ತೀರಾ ಅಂತ ಹೇಳಿದ್ರೆ ಅಥವಾ ತುಂಬ ಜನ ಇರ್ತೀರಾ ಅಂತ ಹೇಳಿದ್ರೆ ಇವ್ರನ್ನ ಕನ್ಸಲ್ಟ್ ಮಾಡಿ.
ಸರಿ.
ಸೊ ಇವ್ರ ಜೊತೆಗೆ ಒಂದ್ಸಲ ಮಾತಾಡ್ಕೊಂಡು ಬನ್ನಿ, ಹಾಗಾಗಿ ನಿಮಗೂ ಊಟ ಕೂಡ ಸಿಗತ್ತೆ. ಆಲ್ರೆಡಿ ಟೈಮಿಂಗ್ಸ್, ಊಟ ಟೈಮಿಂಗ್ಸ್ ಎಲ್ಲದನ್ನೂ ಹೇಳಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಶಿವಪ್ಪ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ, ಜೊತೆಗೆ ನನಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ನನ್ನ ವಿಡಿಯೋ ನೀವು ಭಾವಿಸಿದ್ದೀನಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. ಓಂ ನಮಃ ಶಿವಾಯ.
So ನಾವಿದ್ವಿ ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಾಯಿತು ಆ ಪೂಜೆ ಕಾರ್ಯಕ್ರಮ ಎಲ್ಲ. ಇಷ್ಟೋ ತನಕ ನಾವಿದ್ದಿದ್ದು ಎಲ್ಲಿ ನಾವು? ಬೆಡಸ್ಗಾಂವ್ ಶಿವಪ್ಪನ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಾಯಿತು ಇವತ್ತಿನ ಇಡೀ ದಿನ. ಎಷ್ಟು ನಿರಾಳವಾಗಿ ಅನ್ನಿಸ್ತಂದರೆ ಎಲ್ಲ ಕಡೆನೂ ನಾವು ಶಿವಪ್ಪನೇ ನೋಡಿದ್ವಿ. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಯಾಕಂದರೆ ಮನಸ್ಸಿಗೆ ಒಂಥರ ತುಂಬ ಹ್ಯಾಪಿ ಫೀಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಶಿವರಾತ್ರಿ, ಆ ಶಿವರಾತ್ರಿ ದಿನ ನಾವು ಒಂಥರ ಶಿವಪ್ಪನ ಸನ್ನಿಧಿಲೇ ನಮ್ಮ ಇಡೀ ದಿನ ಕಳೆದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು. ಹಾಗೆ ನೀವು ಕೂಡ ಬನ್ನಿ ಬೆಟ್ಸ್ಗಾಂವಲ್ಲಿ. ತುಂಬ ಇತಿಹಾಸ ಉಳ್ಳಂತಹ ಎಷ್ಟೋ ದೇವಸ್ಥಾನಗಳಿದ್ದಾವೆ ಹಾಗೂ ಪೌರಾಣಿಕವಾದಂತಹ ಎಷ್ಟೋ ದೇವಸ್ಥಾನದ ಬಗ್ಗೆ ಎಲ್ಲ ನಿಮಗೆ ನೋಡ್ತಾ ಹೋಗ್ಬೋದು. ಸೊ ನಿಮ್ಮ ಜೊತೆಗೆ ನಿಮ್ಮ ಫ್ರೆಂಡ್ಸ್ನಾಗಿರ್ಬೋದು, ಫ್ಯಾಮಿಲಿಯವ್ರನ್ನೆಲ್ಲರನ್ನೂ ಕರ್ಕೊಬನ್ನಿ. ಸೊ ಅವ್ರಿಗೂ ತುಂಬ ಮಾಹಿತಿ ಸಿಗುತ್ತೆ. ಹಾಗೆ ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದಲ್ಲಿ ಇಲ್ಲಿರುವಂತಹ ದೇವಸ್ಥಾನದ ಭಟ್ರ ಹತ್ರ ಹೇಳಿದ್ರು ಕೂಡ ಅವರು ಕೂಡ ನಿಮಗೆಲ್ಲ ಮಾಹಿತಿನೂ ಕೊಡ್ತಾರೆ ಇರುವಂಥ ಇತಿಹಾಸದ ಬಗ್ಗೆ. ಸೊ ಬನ್ನಿ, ಮತ್ತೆ ಹೇಗಾಗತ್ತೆ. ಇವತ್ತು ನೈಟ್ ನಾಟಕ ಕೂಡ ಇದೆ, ನಾಟಕನೂ ತೋರಿಸ್ತೀನಿ. ಇವಾಗ ಹೋಗೋಣ ವೇಷಭೂಷಣದ ಹತ್ರ. ಅಲ್ಲಿ ಹೇಗೆ ಇವಾಗ ನೀವು ಯಕ್ಷಗಾನದ ಪಾತ್ರಗಳೆಲ್ಲ ನೋಡ್ತೀರಾ, ಅವ್ರು ಹೇಗೆ ವೇಷಭೂಷಣ ಧರಿಸ್ತಾರೆ, ಹೇಗೆ ಮೇಕಪ್ ಮಾಡ್ತಾರೆ ಅಂತ. ಇವತ್ತು ನಾಟಕದಲ್ಲಿರುವಂತಹ ಜನರು ಹೇಗೆ ಮೇಕಪ್ ಮಾಡ್ಕೋತಾರೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ, ಇವಾಗ ಹೋಗೋಣ ನಾಟಕದ ಕಡೆ. ಇಲ್ಲಿ ನೋಡಿ, ನನ್ನ ತಂಗಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ, ಅದಕ್ಕೆ ಫುಲ್ ರೆಡ್ ರೆಡ್ ಆಗಿಬಿಟ್ಟಿದ್ದಾಳೆ. ಇನ್ನು ಜನ ಎಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿಷ್ಣು ಸ್ವಾಮಿ ದೇಗುಲ. ಸೊ ಅಲ್ಲಿ ಬರುವಂತಹ ನೀರು ದೇವಸ್ಥಾನದ ನೀರು ಅಂತಲೇ ಹೇಳ್ಬೋದು. ಇಷ್ಟೊತ್ತು ಗಂಟ ನೀವಿದ್ರಿ ನಮ್ಮ ಜೊತೆಗೆ ಬೆಡಸ್ಗಾಂವ್ ದೇವಸ್ಥಾನದಲ್ಲಿ. ಹೀಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ಲೀಸ್ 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 ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ಕೊಳ್ತಾ thank you so much. Thank you. Thank you sir.